ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? Welcome back to my YouTube channel. ನಾನು ಮೊದಲಿಗೆ ಕ್ಷಮೆ ಯಾಚಿಸ್ತೇನೆ ನಿಮ್ಮ ಹತ್ರ, ಯಾಕಂತ ಹೇಳಿದರೆ ಈ ವ್ಲಾಗನ್ನು ನಾನು ಲೇಟಾಗಿ ಅಪ್ಲೋಡ್ ಮಾಡ್ತಾ ಇರೋದಕ್ಕೆ. ನಾವು ಬಂದಿರೋದು ರಾಸ್ ಅಲ್ ಖೈಮಾ ಚರ್ಚ್ಗೆ. ಇದು ಚರ್ಚ್ದ ಎಂಟ್ರೆನ್ಸ್, ಇದು ಪಾರ್ಕಿಂಗ್ ಏರಿಯಾ. ನಮ್ಮದು ಪೂಜೆ ಆಲ್ರೆಡಿ ಮುಗೀತು. ಪೂಜೆ ಆದ ನಂತರ ನಾನು ಈ ಕ್ಲಿಪ್ಪಿಂಗನ್ನು ತಗೊಳ್ತಾ ಇದ್ದೇನೆ. ಈಗ ನೀವು ನೋಡ್ತಾ ಇರೋದು Saint Anthony of Padua Roman Catholic Church, Ras Al Khaimah. ಈಗ ನಾನು ಚರ್ಚ್ ಎಂಟ್ರೆನ್ಸ್ ಒಳಗಡೆ ಇದ್ದೇನೆ. ಪೂಜೆ ಮುಗಿದ ನಂತರ ಅಟ್ಮಾಸ್ಫಿಯರ್ ತುಂಬ ಕಾಮ್ ಆಗಿತ್ತು. ಇಲ್ಲಿ ಒಳಗೆ ಬಂದ ಕೂಡಲೇ ಒಂದು ಪೀಸ್ಫುಲ್ ಫೀಲಿಂಗ್ ಬರುತ್ತೆ. ಇದೀಗ ನಾವು ಚರ್ಚಿನ ಹೊರಗಿದ್ದೇವೆ. ಎಂಟ್ರೆನ್ಸ್ ಏರಿಯಾ ತೋರಿಸ್ತಾ ಇದ್ದೇನೆ. ಚರ್ಚ್ ಎಂಟ್ರೆನ್ಸ್ ತುಂಬ ಸಿಂಪಲ್ ಆಗಿದ್ರು ನೀಟ್ ಮತ್ತು ವೆಲ್ ಮೇಂಟೈನ್ಡ್ ಆಗಿದೆ. ಇಲ್ಲಿ ಬಂದಾಗ ಒಂದು ರೆಸ್ಪೆಕ್ಟ್ ಮತ್ತು ಸೈಲೆನ್ಸ್ ಅನ್ನೋದು ನ್ಯಾಚುರಲಿ ಫಾಲೋ ಆಗುತ್ತೆ. ಈಗ ನೀವು ನೋಡ್ತಾ ಇರೋದು ಇಲ್ಲಿ cribs. ಇಲ್ಲಿ ಇರುವ cribs ನನಗೆ ತುಂಬ ಸರ್ಪ್ರೈಸ್ ಕೊಟ್ಟು, ಯಾಕಂತ ಹೇಳಿದರೆ ಈ ಕ್ರಿಬ್ಸ್ಗಳನ್ನು ಬೇರೆ ಬೇರೆ ಕಮ್ಯುನಿಟೀಸ್ ಅವರು ತಯಾರಿಸಿದ್ದಾರೆ. ಪ್ರತಿಯೊಂದು ಕ್ರಿಬ್ಬು ಕೂಡ ಜೀಸಸ್ ಕ್ರೈಸ್ಟ್ ಅವರ ಜನ್ಮದ ಕಥೆಯನ್ನು ವಿಭಿನ್ನವಾಗಿ ರೆಸ್ಪೆಕ್ಟ್ಫುಲ್ ಆಗಿ ಹೇಳ್ತಾ ಇದೆ. ಕೆಲವು cribs ಟ್ರೆಡಿಷ್ನಲ್ ಆಗಿವೆ, ಕೆಲವು ಕಲ್ಚರಲ್ ಟಚ್ ಜೊತೆಗೆ ಡಿಸೈನ್ ಮಾಡಿದ್ದಾರೆ, ಇನ್ನು ಕೆಲವು ತುಂಬ ಕ್ರಿಯೇಟಿವ್ ಆಗಿ ಡೆಕೋರೇಟ್ ಮಾಡಿದ್ದಾರೆ. ಪ್ರತಿಯೊಂದು ಕ್ರಿಬ್ ನೋಡ್ತಾ ಇದ್ದಾಗ ಡಿವೋಷನ್ ಮತ್ತು ಎಫರ್ಟ್, ಅವರೆಷ್ಟು ಎಫರ್ಟ್ ಆಗಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಕ್ಲಿಯರಾಗಿ ಕಾಣಿಸುತ್ತೆ. ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ ನೋಡ್ತಾ ಇರೋದು ಚರ್ಚಲ್ಲಿ ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಆದ ತುಂಬ ಕ್ರಿಬ್ಸನ್ನು ತಯಾರಿಸಿರೋದು. ತುಂಬ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ತುಂಬ ಇಷ್ಟ ಆಯ್ತು ನನಗೆ ನೋಡಿಬಿಟ್ಟು. ಅದು ನೋಡಲಿಕ್ಕೆ ತುಂಬ ಡಿಫ್ರೆಂಟ್ ಆಗಿದೆ. ಕೆಲವರದ್ದು ಇದು ನೀವು ನೋಡಿ, ಫುಲ್ ಹತ್ತಿಯಿಂದ ಮಾಡಿರೋದು, ಎಷ್ಟು ಚೆನ್ನಾಗಿದೆ ಅಲ್ವಾ? ಈಗ ನಾವು ಚರ್ಚ್ ಒಳಗೆ ಬಂದ್ವಿ. ಇಲ್ಲಿ ಚರ್ಚ್ ಸೈಲೆನ್ಸ್, ಲೈಟಿಂಗ್ ಮತ್ತು ಸೀಟಿಂಗ್ ಅರೇಂಜ್ಮೆಂಟ್ಸ್ ತುಂಬ ಸೂದಿಂಗ್ ಆಗಿದೆ. ಇಲ್ಲಿ ಸ್ವಲ್ಪ ಸಮಯ ಕುಳಿತು ಮೌನವಾಗಿರೋದ್ರಲ್ಲಿ ಮನಸ್ಸು ತುಂಬ ಶಾಂತವಾಗುತ್ತೆ. ಈ ಚರ್ಚ್ ಎಲ್ಲರಿಗೂ ಓಪನ್ ಆಗಿದೆ. ಯಾವ ಧರ್ಮದವರೇ ಆಗಿರಲಿ ಪೀಸ್ ಎಕ್ಸ್ಪೀರಿಯನ್ಸ್ ಇಲ್ಲಿ ಮಾಡ್ಬೋದು. ಇವಾಗ ನಾವು ಮತ್ತೆ ಹೊರಗಡೆ ಬಂದ್ವಿ. ಹಸಿವಾಗಿತ್ತು, ಅದಕ್ಕೆ ನಾವು ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೇವೆ ಇವಾಗ.
ಚಿಂತೆಯಲ್ಲಿ ಕೂತವರು, ಚಿಂತೆ ಇಲ್ಲದೆ ಕೂತವರು, ಚಿಂತೆನೇ ಗೊತ್ತಿಲ್ಲದೆ ಕೂತವನು.
ನಾವು ಪೂಜೆ ಎಲ್ಲ ಮುಗಿಸಿ ವಾಪಸ್ ಹೋಗಬೇಕಾದ್ರೆ ಲಿಕ್ವರ್ ಶಾಪಿಗೆ ಹೋಗ್ಬೇಕಂತ ಅಂದ್ಕೊಂಡ್ವಿ. ಬಹುಶಃ ರಸಲ್ ಖೈಮಾಕ್ಕೆ ಬಂದರೆ ಫ್ಯಾಮಿಲಿಯಲ್ಲಿ ಯಾರಾದರೂ ಡ್ರಿಂಕ್ಸ್ ಮಾಡೋರಿದ್ದರೆ ಲಿಕ್ವರ್ ಶಾಪಿಗೆ ಹೋಗೋದನ್ನು ಮಿಸ್ ಮಾಡೋದಿಲ್ಲ ಅಂತ ಅಂದ್ಕೊಳ್ತೀನಿ. ಇಲ್ಲಿ ಕಮ್ಮಿ ಅಂತ ಹೇಳಿದರೆ 7ರಿಂದ 9 ಶಾಪ್ ತನಕ ಶಾಪ್ ಇದೆ, ಲಿಕ್ವರ್ ಶಾಪ್ಸ್ ಇದೆ. ಕೆಲವು ಹತ್ರ ಹತ್ರ ಇದೆ, ಕೆಲವು ಸ್ವಲ್ಪ ಡಿಸ್ಟೆನ್ಸಲ್ಲಿ ಇದೆ. ನಾವು 2-3 ಶಾಪಿಗೆ ಹೋದ್ವಿ. ಒಳಗೆ ಕ್ಲಿಪ್ಪಿಂಗ್ ತೊಗೊಳ್ಳಿಕ್ಕೆ ಅಲೌಡ್ ಇಲ್ಲ. ಸೊ ಓನ್ಲಿ ಕ್ರಿಸ್ಮಸ್ ಟ್ರೀ ಹತ್ರ ನಾನು ಪರ್ಮಿಷನ್ ತಗೊಂಡು ಮಗನ ಕೆಲ ಫೋಟೋಸ್ ತಗೊಂಡೆ. ಈಗ ನಾವು ವಾಪಸ್ ಮನೆಗೆ ಹೋಗ್ತಾ ಇದ್ದೇವೆ. ಗಾಯ್ಸ್, ಈ ರಸ್ತೆ ನೋಡಿ ಎಷ್ಟು ಸುಂದರವಾಗಿದೆ ಅಂದರೆ, ಒಂದು ಕಡೆ ಪರ್ವತದ ದೃಶ್ಯ, ಮತ್ತೊಂದು ಕಡೆ ವಿಶಾಲವಾದ ಹೈವೇ, ಚಕಚಕಾನೆ ಓಡುವ ಕಾರುಗಳು, ಕ್ಲೀನ್ ರೋಡ್ಸ್ ಮತ್ತು ಶಾಂತ ವಾತಾವರಣ ಎಲ್ಲವೂ ಮನಸ್ಸಿಗೆ ರಿಲ್ಯಾಕ್ಸ್ ಮಾಡುತ್ತೆ ಡ್ರೈವ್ ಮಾಡುವಾಗ.
ಇವರು ಯಾರು ಗೊತ್ತುಂಟಾ? ಸಸ್ಪೆನ್ಸ್.
ನಾವೀಗ ಹೋಗ್ತಾ ಇರುವ ಈ ರಸ್ತೆ ಎರಡು ಬದಿಗಳಲ್ಲೂ ಮರಳು ಪ್ರದೇಶವೇ ಕಾಣಿಸುತ್ತಿದೆ. ರಸ್ತೆ ಹತ್ತಿರದಲ್ಲಿ ನೋಡಿದರೆ ಪರ್ವತಗಳು ಇಲ್ಲ, ಮರಳು ಮತ್ತು ತೆರೆಯಾದ ಜಾಗ ಮಾತ್ರ ಇದೆ. ರಸ್ತೆ ನೇರವಾಗಿದ್ದು ಡ್ರೈವ್ ಮಾಡಲು ತುಂಬ ಸ್ಮೂತ್ ಆಗಿದೆ. ರಸ್ತೆ ಎರಡು ಬದಿಗಳಲ್ಲಿ ಮರಳು ಹಬ್ಬಿಕೊಂಡಿರುವುದರಿಂದ ಈ ದಾರಿ ತುಂಬ ವಿಶಾಲವಾಗಿ ಕಾಣಿಸುತ್ತದೆ. ದೂರದಲ್ಲಿ ಪರ್ವತಗಳು ಇರಬಹುದು, ಆದರೆ ಈ ರಸ್ತೆ ಪಕ್ಕದಲ್ಲಿ ಮರಳು ಪ್ರದೇಶವೇ ಮುಖ್ಯವಾಗಿ ಕಾಣಿಸುತ್ತದೆ. ಇದು UAEಯ ಒಂದು ವಿಶೇಷತೆ ಅಂತಲೇ ಹೇಳ್ಬೋದು. ಚರ್ಚ್ಗೆ ಹೋಗಿ ಮನೆಗೆ ಹಿಂತಿರುಗುವಾಗ ಇಂಥ ಮರಳು ರಸ್ತೆಯಲ್ಲಿ ಪ್ರಯಾಣ ಮಾಡೋದೊಂದು ವಿಭಿನ್ನ ಅನುಭವ ಅಲ್ವಾ? ಗಾಯ್ಸ್, ನಿಮಗೆ ಗೊತ್ತಿರ್ಬೋದಲ್ವಾ, UAEಯಲ್ಲಿ ಒಟ್ಟು 7 ಎಮಿರೇಟ್ಸ್ ಇವೆ. ಅದರಲ್ಲಿ ಈ ರಸಲ್ ಖೈಮಾ ಎಮಿರೇಟ್ಸ್ ಕೂಡ ಒಂದು. ಈ ರಸ್ತೆಗಳು ನೋಡಿ ಎಷ್ಟು ಕ್ಲೀನ್ ಮತ್ತು ಸ್ಮೂತ್ ಆಗಿವೆ ಅಲ್ವಾ? ರಸಲ್ ಖೈಮಾ ರಸ್ತೆಗಳು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಟ್ರಾಫಿಕ್ ಜಾಸ್ತಿ ಇರಲ್ಲ, ಡ್ರೈವಿಂಗ್ ತುಂಬ ಕಂಫರ್ಟೇಬಲ್ ಆಗಿರುತ್ತೆ. ಲೇನ್ ಮಾರ್ಕಿಂಗ್ಗಳು ಕ್ಲಿಯರಾಗಿ ಕಾಣುತ್ತೆ, ಸೈನ್ ಬೋರ್ಡುಗಳು ಕೂಡ ಸ್ಪಷ್ಟವಾಗಿರುತ್ತೆ. ಸುತ್ತಮುತ್ತ ನೋಡಿದರೆ ಪರ್ವತಗಳು, ಓಪನ್ ರೋಡು, ಡ್ರೈವ್ ಮಾಡೋಕ್ಕೆ ತುಂಬ ರಿಲ್ಯಾಕ್ಸ್ ಫೀಲ್ ಬರುತ್ತೆ. ಒಟ್ಟಾರೆ ಹೇಳಬೇಕಂತ ಹೇಳಿದರೆ ರಸಲ್ ಖೈಮಾ ಒಂದು ಪೀಸ್ಫುಲ್ ಎಮಿರೇಟ್ಸ್ ಅಂತಲೇ ಹೇಳ್ಬೋದು. ಫ್ಯಾಮಿಲಿ ಜೊತೆ ವಾಸ ಮಾಡೋಕ್ಕೆ ಮತ್ತು ಡ್ರೈವ್ ಮಾಡೋಕ್ಕೆ ತುಂಬ ಒಳ್ಳೆಯ ಜಾಗ. ಸೊ ಫ್ರೆಂಡ್ಸ್, ನಿಮಗೆ ನನ್ನ ಪುಟ್ಟ ವ್ಲಾಗ್ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗುವ. Take care, bye.